ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಪ್ರತಿ ಚುನಾವಣೆಗಳನ್ನ ನಾವು ಗಮನದಲ್ಲಿಟ್ಕೊಂಡು ಹೇಳೋದಾದ್ರೆ ಮಾತು ಎಷ್ಟು ಮುಖ್ಯ ಆಗುತ್ತೆ ಒಂದು ಚುನಾವಣೆಯಲ್ಲಿ ಸೋಲೋದಕ್ಕೆ ಗೆಲ್ಲೋದಕ್ಕೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ನಿಮಗೆ ಗೊತ್ತೇ ಇದೆ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅನ್ನೋ ಹಾಗೆ ಯಾವುದು ಕೂಡ ವಾಪಸ್ ಬರೋದಿಲ್ಲ. ಆಮೇಲೆ ಏನೇ ಸಾರಿ ಕೇಳಲಿ, ಅದನ್ನ ಪ್ಯಾಚಪ್ ಮಾಡೋದಕ್ಕೆ ಟ್ರೈ ಮಾಡ್ಲಿ, ಡ್ಯಾಮೇಜ್ ಕಂಟ್ರೋಲ್ ಆಗೋದಕ್ಕೆ ಏನೇ ಪ್ರಯತ್ನ ಪಟ್ಟರು ಕೂಡ ಆಗಬಾರದಂತಹ ಅನಾಹುತ ಆಗೋಗ್ಬಿಟ್ಟಿರುತ್ತೆ. ಜನರ ಮನಸ್ಸಿನಲ್ಲಿ ಆ ಮಾತು ಹಾಗೆ ಬೇರೂರಿರುತ್ತೆ. ಅದು ಒಂದ್ ರೀತಿ ವೋಟ್ ಮೇಲೆ ಕೂಡ ಪರಿಣಾಮ ಬೀರೋದನ್ನ ನಾವು ನೋಡಿರ್ತೀವಿ. ಅದಕ್ಕೆ ಅಲ್ವಾ ಹೇಳೋದು, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಸೊ ರಾಜಕೀಯದಲ್ಲಿ ಮಾತು ಎಷ್ಟು ಮುಖ್ಯನೋ ಮೌನ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಕೇವಲ ಮಾತುಗಳ ಮೂಲಕ ಚುನಾವಣೆಯನ್ನ ಗೆದ್ದಿರೋ ಅನೇಕ ನಾಯಕರಿರೋದನ್ನ ನಾವು ನೋಡಿದೀವಿ, ನಮ್ಮ ಕಣ್ಮುಂದೆ ಕೂಡ ಇದ್ದಾರೆ. ಸೊ ಈ ಮಾತುಗಳ ಮೂಲಕ ಈಗಿನ ಚುನಾವಣೆಯನ್ನ ಗೆಲ್ಲೋದಕ್ಕೆ ಸಾಧ್ಯನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಅದೇ ಮಾತುಗಳಿಂದ ಚುನಾವಣೆಯನ್ನ ಸೋಲ್ಬಹುದು ಅನ್ನೋದಕ್ಕಂತೂ ಅನೇಕ ಎಕ್ಸಾಂಪಲ್ಸ್ ನಮ್ಮ ಕಣ್ಮುಂದೆ ಇದೆ. ಯಾವುದೋ ಒಂದು ಎಕ್ಸೈಟ್ಮೆಂಟ್ ನಲ್ಲಿ ಜನರ ಮುಂದೆ ನಿಂತು ಮಾತನಾಡ್ಬೇಕಾದ್ರೆ ಸ್ವಲ್ಪ ವಿವೇಚನೆಯನ್ನ ಇಟ್ಕೊಂಡು ಮಾತನಾಡ್ಬೇಕಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಆ ಮಾತಿನ ಅವಶ್ಯಕತೆ ಇರುತ್ತೋ ಇಲ್ವೋ, ಯಾರನ್ನೋ ಪ್ರವೋಕ್ ಮಾಡೋದಕ್ಕೆ ಹೋಗಿ ಜನರ ಮನಸ್ಸನ್ನ ಸೆಳೆಯೋದಕ್ಕೆ ಬಾಯಿಗೆ ಬಂದ ರೀತಿಯಲ್ಲಿ ವಿವೇಚನೆ ಇಲ್ಲದೆ ರಾಜಕೀಯ ನಾಯಕರು ಆಡುವಂತಹ ಮಾತುಗಳು ಚುನಾವಣಾ ಫಲಿತಾಂಶದ ಮೇಲೆ ಎಫೆಕ್ಟ್ ಉಂಟು ಮಾಡೋದು ಕೂಡ ಅಷ್ಟೇ ಸತ್ಯ. ಹಾಗೇನೆ ಯಾವುದೋ ಒಂದು ಪಕ್ಷಕ್ಕೆ ಮಾತ್ರ ಇದು ಸೀಮಿತ ಆಗಿಲ್ಲ ಮಾತು ಅನ್ನೋದು. ಅಂದ್ರೆ ರಾಂಗ್ ಟಾಕ್ ಅನ್ನೋದು ಇಂಥದ್ದೇ ಪಕ್ಷದಲ್ಲಿ ಮಾತಾಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲಾ ಪಕ್ಷಗಳು ಆ ಥರದ ನಾಯಕರು ಇದ್ದೇ ಇರ್ತಾರೆ. ಇನ್ನು ಈ ಎಲೆಕ್ಷನ್ ಟೈಮ್ನಲ್ಲಿ ನಾಯಕರು ಭಾಷಣ ಮಾಡಿದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಅಭ್ಯರ್ಥಿಗಳಿರ್ತಾರೆ. ಆದ್ರೆ ಕೆಲವು ನಾಯಕರ ವಿಷಯದಲ್ಲಿ ಇವರು ಮೌನವಾಗ್ಬಿಟ್ರೆ ಸಾಕು ಅನ್ನೋ ಮನಸ್ಥಿತಿ ನಂತರ ಬರುತ್ತೆ. ಅಂದ್ರೆ ಅಭ್ಯರ್ಥಿಗಳಿಗೆ ಅನ್ನಿಸ್ಬಿಡುತ್ತೆ, ಇವ್ರನ್ನ ಯಾಕೆ ಯಾಕೆ ಕರ್ಸಿದ್ವೋ, ಇವ್ರ ಕೈಯಲ್ಲಿ ಯಾಕೆ ಯಾಕೋ ಭಾಷಣ ಮಾಡಿಸಿದ್ವಿ, ಇದರಿಂದ ಡ್ಯಾಮೇಜ್ ಜಾಸ್ತಿ ಆಯ್ತು ಅನ್ನುವಂತಹ ಮನಸ್ಥಿತಿ ಅಭ್ಯರ್ಥಿಗಳಿಗೂ ಕೂಡ ಬಂದ್ಬಿಟ್ಟಿರುತ್ತೆ. ಕೆಲವೊಮ್ಮೆ ನಾಯಕರನ್ನ ಬಿಡೋದಕ್ಕಾಗದೆ ಪ್ರಚಾರಕ್ಕೆ ಕರೆತಂದ್ರೆ ಆಗಬಹುದಾದಂತಹ ಡ್ಯಾಮೇಜ್ ಅನ್ನ ಫೇಸ್ ಮಾಡೋದಕ್ಕೂ ಕೂಡ ಆಗದ ಸ್ಥಿತಿಯಲ್ಲಿ ಅಭ್ಯರ್ಥಿಗಳಿರ್ತಾರೆ. ಅಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಈಗ ಚನ್ನಪಟ್ಟಣದಲ್ಲಿ ಕ್ರಿಯೇಟ್ ಆಗಿದೆ ಅನ್ನೋದು ರಾಜಕೀಯ ವಲಯದಲ್ಲಿ ಹಾಟ್ ನ್ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ವಕ್ಫ್ ವಿವಾದ ಭುಗಿಲೇಳೋದಕ್ಕೆ ಕಾರಣರಾಗಿದ್ದ ZameerAhmedKhan ಆಡಿದ ಮಾತು ಪಕ್ಷವೇ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಚನ್ನಪಟ್ಟಣದ ಚುನಾವಣಾ ರ್ಯಾಲಿ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಬಗ್ಗೆ ಫ್ರೆಂಡ್ಲಿ ಟಾಕ್ ಆಡೋದಕ್ಕೆ ಹೋಗಿ ಜಮೀರ್ ದೊಡ್ಡ ಎಡವಟ್ಟನ್ನೇ ಮಾಡ್ಕೊಂಡ್ಬಿಟ್ರು. ನಂತರ ಇದನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ನ ಅನೇಕ ನಾಯಕರು ಟ್ರೈ ಕೂಡ ಮಾಡಿದ್ರು. DK Suresh ಅವರು ಕೂಡ ಹೇಳಿದ್ರು, ಅದ್ರಲ್ಲಿ ತಪ್ಪೇನಿದೆ, ಅದರಲ್ಲಿ ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ, ಕರಿಯ ಅಂತ ಏನು ಅನ್ನಬಾರದ್ ಮಾತೇನ್ ಅಂದಿಲ್ವಲ್ಲ, ನಾನು ಕೂಡ ಕರಿಯ, ಈ ಥರದ ಮಾತುಗಳನ್ನ ಹೇಳಿ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಜಮೀರ್ ಮಾಡಿದ್ದು ತಪ್ಪು ಅಂತ ಬಹಳಷ್ಟು ಮಂದಿ ಹೇಳ್ತಿದ್ದಾರೆ. DK Shivakumar ಆದಿಯಾಗಿ ಕಾಂಗ್ರೆಸ್ನ ಬೇರೆ ಬೇರೆ ನಾಯಕರು, ಸಿಎಂ ಸಿದ್ದರಾಮಯ್ಯನವರು ಕೂಡ ಆ ರೀತಿ ಮಾತನಾಡಬಾರ್ದಿತ್ತು, ಒಂದ್ ರೀತಿ ವರ್ಣಭೇದ ಮಾಡಿದ ಹಾಗಾಗುತ್ತೆ ಅನ್ನುವಂತ ಆರೋಪ ಜೊತೆಗೆ ಅಭಿಪ್ರಾಯಗಳು ವ್ಯಕ್ತವಾಗಿದ್ದನ್ನ ನಾವು ನೋಡಿದ್ವಿ. ಸೊ ಜಮೀರ್ ಹೇಳಿಕೆ ಈಗ ಚುನಾವಣಾ ಫಲಿತಾಂಶದ ಮೇಲೆ ಯಾವ ರೀತಿ ಎಫೆಕ್ಟ್ ಮಾಡುತ್ತೆ ಅಂತ ಕಾಂಗ್ರೆಸ್ ಪಾಳೆಯ ಒಂದ್ ರೀತಿ ಟೆನ್ಷನ್ ಆಗ್ಬಿಟ್ಟಿದೆ. ಜಮೀರ್ ಅಹಮದ್ ಖಾನ್ ಚನ್ನಪಟ್ಟಣದಲ್ಲಿ ಮಾಡಿದ ಎಡವಟ್ಟೇನು ಅನ್ನೋದನ್ನ ಅಬ್ಸರ್ವ್ ಮಾಡ್ಲೇಬೇಕು. ಯಾಕೆಂದ್ರೆ ಅಲ್ಲಿನ ಒಂದು ರ್ಯಾಲಿಯಲ್ಲಿ ಮಾತನಾಡೋ ಟೈಮ್ನಲ್ಲಿ ಕುಮಾರಸ್ವಾಮಿ ಅವರನ್ನ ಟಾರ್ಗೆಟ್ ಮಾಡಿದ್ರು, ಕರಿಯ ಅಂತ ಕರೆದ್ರು, ದೇವೇಗೌಡರ ಕುಟುಂಬವನ್ನೇ ಖರೀದಿ ಮಾಡಬೇಕು, ದೇವೇಗೌಡರ ಫ್ಯಾಮಿಲಿಯನ್ನೇ ಖರೀದಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ಬಿಟ್ಟಿದ್ರು. ಸೊ ಕುಮಾರಸ್ವಾಮಿ ಅವರ ಬಗ್ಗೆ ಆಡಿದ ಮಾತಿಗೆ ಮೊದ್ಲಿಂದಾನು ನಾನು ಅವರನ್ನ ಹಾಗೆ ಕರೀತಾ ಇದ್ದೆ ಅನ್ನೋ ಸಮರ್ಥನೆಯನ್ನು ಕೂಡ ಕೊಟ್ರು. ಅಷ್ಟೊತ್ತಿಗಾಗ್ಲೇ ಆಗಬಾರದ ಡ್ಯಾಮೇಜ್ ಆಗ್ ಹೋಗಿತ್ತು. ಇನ್ನು ದೇವೇಗೌಡರ ಕುಟುಂಬವನ್ನ ಖರೀದಿ ಮಾಡಬಹುದು ಅನ್ನೋ ಹೇಳಿಕೆಯಿಂದ ಒಕ್ಕಲಿಗ ಸಮುದಾಯದ ಅಸ್ಮಿತೆಗೆ ಒಂದ್ ರೀತಿ ಹೊಡೆತ ಬಿದ್ದಿದ್ರಿಂದ ಚುನಾವಣೆ ಮೇಲೂ ಕೂಡ ಒಂದು ಹೊಡೆತ ಬಿದ್ದಿದೆ ಅನ್ನೋ ಆತಂಕದಲ್ಲಿ ತುಂಬಾ ಮಂದಿ ಇದ್ದಾರೆ. ಉಪಚುನಾವಣೆ ಘೋಷಣೆಯಾದ ಟೈಮ್ನಿಂದ ಚನ್ನಪಟ್ಟಣ ಕ್ಷೇತ್ರ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಯ್ತು. ಯಾಕಂದ್ರೆ ಯೋಗೇಶ್ವರ್ ಅವರು ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಸೇರ್ಕೊಳ್ತಾ ಇದ್ದ ಹಾಗೆ ಇನ್ನಷ್ಟು ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು. NDA ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಹಾಗೆ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ಯೋಗೇಶ್ವರ್ ಇಬ್ಬರಿಗೂ ಈ ಚುನಾವಣಾ ಫಲಿತಾಂಶ ಒಂದ್ ರೀತಿ ನಿರ್ಣಾಯಕ ಆಗಿತ್ತು. ಸೋತವರಿಗೆ ಡೆಡ್ ಎಂಡ್ ಅನ್ನೋ ಮಾತಿತ್ತು. ಈ ಕಣ ಆರಂಭದಲ್ಲಿ ಯೋಗೇಶ್ವರ್ ಪರ ಕಾಣಿಸ್ತಾ ಇದ್ರು ಪ್ರಚಾರಕ್ಕೆ ದೇವೇಗೌಡರು ಎಂಟ್ರಿ ಕೊಟ್ಟ ಮೇಲೆ ಒಂದ್ ರೀತಿ 50-50 ಅನ್ನೋ ವಾತಾವರಣ ಕಾಣಿಸ್ತಾ ಇತ್ತು. ಸೊ ಈ ಎಲ್ಲದರ ನಡುವೆ ಜಮೀರ್ ಅವರ ಕರಿಯ ಹೇಳಿಕೆ ಬಿಜೆಪಿ ನಾಯಕರಿಗೆ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕ ಹಾಗಾಯ್ತು. ಇದನ್ನೇ ಯೂಸ್ ಮಾಡಿಕೊಂಡು ಪ್ರಚಾರದ ಸಂದರ್ಭದಲ್ಲಿ ಇಡೀ ಚುನಾವಣಾ ಪ್ರಚಾರದಲ್ಲಿ ಒಂದು ರೀತಿ ಕರಿಯ ಹೇಳಿಕೆ ಸುತ್ತಮುತ್ತಾನೆ ನಡೆದಿದ್ರಿಂದ ಈ ಹೇಳಿಕೆ ಆಫ್ಟರ್ ಎಫೆಕ್ಟ್ ಸ್ಪಷ್ಟ ಏನು ಅನ್ನೋದಲ್ಲಿ ಕಾಣಿಸ್ತು. ಹಾಗೆ ನೋಡಿದ್ರೆ ಜಮೀರ್ ಈ ರೀತಿ ಹೇಳಿಕೆ ಕೊಟ್ಟಿರೋದು ಇದು ಫಸ್ಟ್ ಟೈಮ್ ಅಂತಲ್ಲ. ಈ ಹಿಂದೆ ಈ ತರದ ಅನೇಕ ಹೇಳಿಕೆಗಳನ್ನ ಕೊಟ್ಟು ಪಕ್ಷಕ್ಕೆ ಒಂದ್ ರೀತಿ ಇರಿಸು ಮುರುಸಾಗುವಂತ ವಾತಾವರಣ ನಿರ್ಮಾಣ ಮಾಡಿದ್ರು. ಹಾಗಂತ ಚನ್ನಪಟ್ಟಣ ಉಪಚುನಾವಣೆಯಿಂದ ಅವರನ್ನ ದೂರ ಇಡೋ ಸ್ಥಿತಿಯಲ್ಲೂ ಕೂಡ ಕಾಂಗ್ರೆಸ್ ಇರಲಿಲ್ಲ. ಯಾಕಂದ್ರೆ ಸದ್ಯಕ್ಕೆ ಕಾಂಗ್ರೆಸ್ ಪಾಲಿಗೆ ಅಲ್ಪಸಂಖ್ಯಾತ ಸಮುದಾಯದ ಮಾಸ್ ನಾಯಕನಾಗಿ ಕಾಣಿಸ್ತಾ ಇರೋದು ಜಮೀರ್ ಅಹಮದ್ ಖಾನ್ ಮಾತ್ರ. ಹೀಗಾಗಿ ಚನ್ನಪಟ್ಟಣದಲ್ಲಿರೋ ಮುಸ್ಲಿಂ ಮತಗಳನ್ನ ಒಗ್ಗೂಡಿಸೋದಕ್ಕೆ ಜಮೀರ್ ಅವರನ್ನ ಮತದಾನಕ್ಕೆ ಕೆಲವು ದಿನಗಳ ಮೊದಲು ಕರೆದುಕೊಂಡು ಹೋಗ್ಬೇಕಾಯ್ತು. ಜಮೀರ್ ಮಾತ್ರ ಅಲ್ಲ, ಕಾಂಗ್ರೆಸ್ನ ಅನೇಕ ನಾಯಕರು ಈ ಹಿಂದೆ ಬಿಜೆಪಿ ನಾಯಕರ ವಿರುದ್ಧ ಮಾಡಿದ ವಿವಿಧ ಆರೋಪಕ್ಕೆ ಬೆಲೆ ಕಟ್ಟಿರೋ ಉದಾಹರಣೆಗಳು ಕೂಡ ಸಾಕಷ್ಟಿದೆ. 2014ರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡಿದ್ದ ಮಣಿಶಂಕರ್ ಅಯ್ಯರ್ ರಾಹುಲ್ ಗಾಂಧಿ ಅವರಿಂದಾಗೇನೆ ದೇಶದ ಅನೇಕ ಭಾಗಗಳಲ್ಲಿ ಬಿಜೆಪಿ ಪರವಾದ ಅಲೆ ಏಳುವಂತಾಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಇನ್ನು 2019ರ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮಂಡ್ಯ ಕ್ಷೇತ್ರದಿಂದ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿಗೆ ಹಾಗೆ ಸುಮಲತಾ ಅವರ ಗೆಲುವಿಗೆ ಕಾರಣ ಆಗಿದ್ದು ಕೂಡ ಆ ಟೈಮ್ನಲ್ಲಿ ಶಿವರಾಮೇಗೌಡ, HD Revanna ಅವರು ಸುಮಲತಾ ಅವರ ಬಗ್ಗೆ ಆಡಿದ ಮಾತುಗಳು. ಸೊ ಈ ಎಲ್ಲ ಉದಾಹರಣೆ ಕಣ್ಮುಂದೆ ಇದ್ರೂ ಪ್ರತಿ ಚುನಾವಣೆಯಲ್ಲಿ ಈ ರೀತಿಯ ವಿವಾದಾತ್ಮಕ ಹೇಳಿಕೆಗಳ ಮೂಲಕ ಎದುರಾಳಿಗೆ ಸಹಾಯ ಮಾಡೋ ಕಾರ್ಯವನ್ನ ಮಾತ್ರ ನಾಯಕರು ಬಿಡ್ತಾನೆ ಇಲ್ಲ.
ಹಾಗೆ ನೋಡಿದ್ರೆ ಜಮೀರ್ ತಮ್ಮ ಹೇಳಿಕೆಯನ್ನ ಚುನಾವಣೆ ಅಲ್ಲದ ಟೈಮ್ನಲ್ಲಿ, ಅಂದ್ರೆ ವಕ್ಫ್ ಗದ್ದಲ ಇಲ್ಲದ ಕಾಲದಲ್ಲಿ ಏನಾದ್ರೂ ಹೇಳ್ಬಿಟ್ಟಿದ್ರೆ ಇಷ್ಟೊಂದು ಪ್ರಮಾಣದಲ್ಲಿ ಗಲಾಟೆ ಆಗ್ತಿರ್ಲಿಲ್ಲ, ಹೆಚ್ಚು ವಿವಾದವನ್ನ ಪಡೆದುಕೊಳ್ತಾ ಇರ್ಲಿಲ್ಲ. ಆದ್ರೆ ವಕ್ಫ್ ಕಾವು ಜೋರಿರೋ ಟೈಮ್ನಲ್ಲೇ, ಹಾಗೆ NDA ಅಭ್ಯರ್ಥಿ ಕಾಂಗ್ರೆಸ್ ವಿರುದ್ಧ ಅಸ್ತ್ರದ ಹುಡುಕಾಟದಲ್ಲಿರುವಾಗ್ಲೇ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದು, ಅದರಲ್ಲೂ ವ್ಯಕ್ತಿಯೊಬ್ಬರ ಮೈಬಣ್ಣದ ಬಗ್ಗೆ ಮಾತನಾಡಿದ್ದು ಮತದಾರರ ವಿರೋಧಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು. ಈ ರೀತಿಯ ವಿವಾದಾತ್ಮಕ ಹೇಳಿಕೆಯನ್ನ ಅನೇಕ ಸಲ ಕೊಟ್ಟಿದ್ರು ಈ ಸಲ ಕಾಂಗ್ರೆಸ್ ನಾಯಕರು ಜಮೀರ್ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಇದಕ್ಕಾಗೇನೆ ಮುಸ್ಲಿಂ ನಾಯಕರು ಜಮೀರ್ ಹೇಳಿಕೆಯನ್ನ ಪ್ರಶ್ನೆ ಮಾಡಿದ್ದಾರೆ, ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ, ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಪದೇ ಪದೇ ಈ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು ಸಿದ್ದರಾಮಯ್ಯನವರು ಯಾಕೆ ಸುಮ್ಮನೆ ಇದ್ದಾರೆ, ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಇದೊಂದು ರೀತಿ ನಿಜಕ್ಕೂ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ವಿವಾದಾತ್ಮಕ ಹೇಳಿಕೆ ಕೊಡುವ ನಾಯಕರು ಇಲ್ಲಿ ಕಾಂಗ್ರೆಸ್ಗೆ ಮಾತ್ರ ಸೀಮಿತ ಆಗಿಲ್ಲ, ಎಲ್ಲಾ ಪಕ್ಷಗಳಲ್ಲಿದ್ದಾರೆ. ಬಿಜೆಪಿಯ ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದ ಹಾಗೆ ಅನೇಕ ನಾಯಕರು, ಈ ಹಿಂದೆ ಬಿಜೆಪಿಯಲ್ಲಿದ್ದ KS ಈಶ್ವರಪ್ಪನಂತಹ ನಾಯಕರು ಹಿಂದುತ್ವದ ಬಗ್ಗೆ ಮಾತನಾಡುವ ನೆಪದಲ್ಲಿ ಬಿಜೆಪಿಗೇನೆ ಒಂದ್ ರೀತಿ ತಿರುಮಂತ್ರ ಆಗೋ ಹಾಗೆ ಮಾಡಿದ್ದಾರೆ. ಸೊ ಯಾವುದೇ ಪಕ್ಷದ ನಾಯಕರು ನೀಡೋ ಹೇಳಿಕೆಗಳು ಎಷ್ಟು ಜನರ ಮೇಲೆ ಭಾವನಾತ್ಮಕವಾಗಿ ಪ್ರಭಾವ ಬೀರುತ್ತೆ ಅನ್ನೋದರ ಆಧಾರದ ಮೇಲೆ ಅದರ ಎಫೆಕ್ಟ್ ಏನು ಅನ್ನೋದು ಗೊತ್ತಾಗುತ್ತೆ. ಈ ಹಿಂದೆ JDS ರಾಜ್ಯಾಧ್ಯಕ್ಷರಾಗಿದ್ದ CM Ibrahim ಅನೇಕ ಸಲ ಅವರು ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು, ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಶಕ್ತಿ ಕೂಡ ಅವರಿಗಿತ್ತು. ಆದ್ರೆ ಕೆಲವು ನಾಯಕರಿಗೆ ತಾವಾಡಿದ ಮಾತುಗಳನ್ನ ಅರಗಿಸ್ಕೊಳ್ಳೋದಕ್ಕೂ ಆಗದೇ ಇದ್ದಾಗ ಈ ರೀತಿ ವಿವಾದಗಳು ಸುತ್ತಕೊಳ್ಳುತ್ತೆ. ಸೊ ಮೊದಲೇ ಹೇಳಿದ ಹಾಗೆ ಜಮೀರ್ ಅಹಮದ್ ರಂತಹ ನಾಯಕರು ಎಲ್ಲಾ ಪಕ್ಷದಲ್ಲೂ ಇದ್ದಾರೆ. ಅನೇಕ ಟೈಮ್ನಲ್ಲಿ ಅವರ ಮಾತು ಒಂದಿಷ್ಟು ಜನರನ್ನ ಸೆಳೆಯೋದಕ್ಕೆ ಹೆಲ್ಪ್ ಮಾಡಿದ್ರು. ಬಹುತೇಕ ಟೈಮ್ನಲ್ಲಿ ಪಕ್ಷಕ್ಕೆ ಒಂದ್ ರೀತಿ ದೊಡ್ಡ ಮಟ್ಟದ ಡ್ಯಾಮೇಜ್ ಉಂಟು ಮಾಡಿರೋದು ಕೂಡ ಅಷ್ಟೇ ಸತ್ಯ. ಸೊ ಕೊನೆಯದಾಗಿ ಜಮೀರ್ ಅವರ ಕರಿಯ ಹೇಳಿಕೆಯಿಂದ ನಿಖಿಲ್ ಅದೃಷ್ಟ ಏನಾದ್ರೂ ಖುಲಾಯಿಸುತ್ತಾ, ಅಥವಾ ಈ ಹೇಳಿಕೆಯನ್ನೂ ಮೀರಿ ಸೈನಿಕ ಯೋಗೇಶ್ವರ್ ಗೆಲ್ತಾರಾ, ಫಲಿತಾಂಶ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಹಾಗೇನೆ ನಿಮ್ ಪ್ರಕಾರ ಈ ಮೂರೂ ಪಕ್ಷಗಳು ಸೇರಿದ ಹಾಗೆ, ಅಂದ್ರೆ ಓವರ್ ಆಲ್ ರಾಜಕೀಯದಲ್ಲಿ ಈ ರೀತಿ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಡುವಂತಹ ನಾಯಕರು ಯಾರ್ಯಾರು, ಯಾವ್ಯಾವ ಹೇಳಿಕೆಗಳಿಂದ ಯಾವ ಪಕ್ಷಕ್ಕೆ ಹೆಚ್ಚು ಡ್ಯಾಮೇಜ್ ಆಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕಾಮೆಂಟ್ ಮೂಲಕ ತಿಳಿಸಿ.